ಎಸ್ಸಿ ಜಾತಿಗಳ ಸಮೀಕ್ಷೆಗಾಗಿ ಜಿಲ್ಲಾಡಳಿತ ವತಿಯಿಂದ ವಿಶೇಷ ಕ್ಯಾಂಪ್ ಅನ್ನು ಅಳವಡಿಸಲಾಗಿದೆ. ಮನೆ ಮನೆಗೆ ಗಣತಿದಾರರು ಭೇಟಿ ನೀಡಿದರೂ ಕೂಡ ಆನ್ಲೈನ್ ಮೂಲಕ ದತ್ತಾಂಶ ಸಂಗ್ರಹ. ಮೇ 19 ಸೋಮವಾರದಂದು ಗದಗ ಜಿಲ್ಲಾಡಳಿತ ಭವನದಲ್ಲಿ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಭಿತ್ತಿಪತ್ರ ಬಿಡುಗಡೆ ಮಾಡಲಾಯಿತು. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಕುರಿತು ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆಯನ್ನು ನಡೆಸುವುದನ್ನು ಮೇ 25ರವರೆಗೆ ವಿಸ್ತರಿಸಲಾಗಿದೆ ಅಂತ ತಿಳಿಸಿದರು. ಸಮುದಾಯದ ಜನರು ಮಾಹಿತಿ ನೀಡಿ ಸಹಕರಿಸಬೇಕು ಅಂತ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರು ಹೇಳಿದ್ದಾರೆ. ನಗರದ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಸೋಮವಾರ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಕುರಿತು ಏರ್ಪಡಿಸಲಾಗಿದ್ದಂಥ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಮನೆ ಮನೆಯ ಭೇಟಿ ಸಂದರ್ಭದಲ್ಲಿ ತಮ್ಮ ಮಾಹಿತಿ ಒದಗಿಸಲು ಸಾಧ್ಯವಾಗದೇ ಇದ್ದರೆ ಮೇ 26, 27, 28ರಂದು ವಿಶೇಷ ಶಿಬಿರಗಳಲ್ಲಿ ಮಾಹಿತಿಯನ್ನು ನೀಡಲು ಅವಕಾಶವಿದೆ ಅಂತ ಹೇಳಿದರು. ನಿಮ್ಮ ವ್ಯಾಪ್ತಿಯ ಮತಗಟ್ಟೆಯಲ್ಲಿ ತಮ್ಮ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ನೊಂದಿಗೆ ಬಂದು ಮಾಹಿತಿ ನೀಡಬೇಕು. ಸರ್ಕಾರದ ಸೌಲಭ್ಯಗಳು ಪರಿಶಿಷ್ಟ ಜಾತಿಯ ಒಳಪಂಗಡಗಳಿಗೆ ಸಮಾನವಾಗಿ ತಲುಪಬೇಕು ಎನ್ನುವ ಉದ್ದೇಶದಿಂದ ಸಮೀಕ್ಷೆಯನ್ನ ಕೈಗೊಳ್ಳಲಾಗಿದೆ ಅಂತ ವಿವರಿಸಿದರು. ಸಮೀಕ್ಷೆ ಕುರಿತು ಆನ್ಲೈನ್ ಮೂಲಕ ಸ್ವಯಂ ಫರ್ಷಣಿ ಮಾಡಬಹುದಾಗಿದೆ. ಸಮೀಕ್ಷೆ ಕುರಿತು ಜಾಗೃತಿಯನ್ನ ಈ ಕುರಿತು ನಗರಸಭೆ ಹಾಗೂ ಕಸ ವಿಲೇವಾರಿ ವಾಹನದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮಹೇಶ್ ಪೋತದಾರ್ ಮಾತನಾಡಿ, ಮನೆ ಮನೆಗೆ ಭೇಟಿ ಸಂದರ್ಭದಲ್ಲಿ ಮಾಹಿತಿ ನೀಡಲು ಸಾಧ್ಯವಾಗದೇ ಇರುವಂತಹ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಮಾಡಿಕೊಳ್ಳಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಹಾಯವಾಣಿ 9481359000ಗೆ ಸಂಪರ್ಕಿಸಬಹುದು ಅಂತ ತಿಳಿಸಿದರು. ಬಳಿಕ ಗದಗ ಜಿಲ್ಲಾ ದಲಿತ ಮುಖಂಡರು ಮತ್ತು ಗದಗ ಜಿಲ್ಲಾ ತಾಲೂಕು ಮಟ್ಟದ ಮುಖಂಡರು ಸಮೀಕ್ಷೆಯಲ್ಲಿ ಉಂಟಾಗುವಂಥ ಅನೇಕ ಸಮಸ್ಯೆಗಳನ್ನು ಜಿಲ್ಲಾಡಳಿತ ಸಭೆಯ ಸಮ್ಮುಖದಲ್ಲಿ ಚರ್ಚೆಯಲ್ಲಿ ಜಿಲ್ಲಾ ಅಧಿಕಾರಿಗಳ ಮೂಲಕ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ಮುಂದಾದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಭರತ್ ಎಸ್, ಅಪರ ಜಿಲ್ಲಾಧಿಕಾರಿ ಅನ್ನಪೂರ್ಣ ಎಂ, ಉಪ ವಿಭಾಗದ ಅಧಿಕಾರಿ ಗಂಗಪ್ಪ ಎಂ ಮತ್ತು ಡಿವೈಎಸ್ಪಿ ಮಹಾಂತೇಶ್ ಸಜ್ಜನ್, ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕಿ ಪದ್ಮಾವತಿ ಮತ್ತು ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರಾದಂಥ ಬಸನಗೌಡ ಕೊಟ್ಟೂರ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti.
ಇದು ರೇಷನ್ ಕಾರ್ಡ್ನೇ ಇದೆ ಸರ್. ನಿಮ್ಮ ಮೊಬೈಲ್ ಆ್ಯಪ್ ಒಳಗೆ ಅದ್ರೊಳಗೆ ಯಾವುದೇ ಥರ ತಗೋತಾ ಇಲ್ಲ ಸರ್. ಇದ್ರೊಳಗೆ ಆಧಾರ್ ಕಾರ್ಡ್ ಹಾಕಿದ್ರು ತಗೋತಾ ಇಲ್ಲ, ರೇಷನ್ ಕಾರ್ಡ್ ಹಾಕಿದ್ರು ತಗೋತಾ ಇಲ್ಲ. ಇದಕ್ಕೆ ಮುಂದೆ ಆ ಕುಟುಂಬ, ಎರಡು ಕುಟುಂಬ ವಂಚಿತ ಆಗ್ತಾವೆ ಸರ್.
ಯಾವ್ದು ಎರಡಂತ ಮಾಹಿತಿ ಕೊಡಪ್ಪ, ನಾನು ವೆರಿಫೈ ಮಾಡ್ತೀನಿ. ಆಧಾರಿಂದ ಆಗ್ಲೇಬೇಕು. ರೇಷನ್ ಕಾರ್ಡ್ ಮಾಡಿಸಿದಾರೋ ಇಲ್ವೋ ಗೊತ್ತಿಲ್ಲ.
ಸರ್,
ಆಧಾರ್ ಇತ್ತು ಅಂದ್ರೆ ಎಂಟ್ರಿ ಮಾಡೋಕೆ ಅವಕಾಶ ಇದೆ. ಅದು ಯಾವುದು ಅಂತ ಕೊಟ್ಟರೆ ನಾವು ನೋಡ್ತೀವಿ. ಆಧಾರ್ ಇದ್ರೆ ಎಂಟ್ರಿ ಆಗತ್ತೆ. ಮಿಸ್ ಆಗಿತ್ತು ಅಂದ್ರೆ ನಾವು ಖಂಡಿತ ವೆರಿಫೈ ಮಾಡಿಸ್ತೀವಿ.
ಸರ್, ಆಧಾರ್ ಕಾರ್ಡ್ ಒಳಗೆ ಹೆಸರು ಮುಖಾಂತರ ಮಾಡಿದಾಗ OTP ಮುಖಾಂತರ ಮಾಡಿದ್ರು OTP ತಗೊಳ್ತಾ ಇಲ್ಲ ಸರ್ ಅದ್ರೊಳಗೆ.
ಈಗ ನಂಗೆ ಕೊಡೋ ಮರೆ, ನಾನು ಮಾಡಿಸ್ತೀನಿ ಅಂತ ಹೇಳ್ತೀನಿ.
ಸರಿ, ಓಕೆ ಸರ್.
ಇಲ್ಲೇನು ಮಾಡೋಕ್ಕಾಗಲ್ಲ, ಚೆಕ್ ಮಾಡಬೇಕು.
ಸರಿ, ಓಕೆ
ನೀನು ಮಾಹಿತಿ ಕೊಡ್ಬೇಕಂದ್ರೆ ಚೆಕ್ ಮಾಡಿಸ್ತೀನಿ.
ಸರ್, ಕೊಡ್ತೀವಿ ಸರ್. ಆಧಾರ್ ಕಾರ್ಡ್ ಕೊಡ್ತಿದ್ವಿ, ಅವ್ರ ರೇಷನ್ ಕಾರ್ಡ್ ಕೊಡ್ತಿದ್ವಿ ಸರ್ ನಾವು.
ಆ ಜಗಳೂರು ಗ್ರಾಮದ್ದೊಂದು ಹೇಳ್ರಿ ಸರ, ಜಗಳೂರು ಗ್ರಾಮದ್ದೊಂದು ಹೇಳ್ರಿ.
ಸರಿ, ಓಕೆ ಸರ್. ಸರಿ, ರೋಣ ತಾಲೂಕು ಜಗಳೂರು ಗ್ರಾಮದೊಳಗೆ ಕೊಟ್ಟಿ ಜಾತಿ ಪ್ರಮಾಣ ಪತ್ರಗಳನ್ನ ರಿಶ್ಯೂ ಆಗಿದೆ ಸರ್. ಅವು ಆಲ್ರೆಡಿ.
ಎರಡು ನಿಮಿಷಪ್ಪ. ಈ ಕೊಟ್ಟಿ ಜಾತಿ ಪ್ರಮಾಣ ಪತ್ರ ಇವತ್ತಿನ ಸಬ್ಜೆಕ್ಟ್ ಅಲ್ಲ.
ಹಾಂ ಸರ್.
ನೀವು ಮಾಹಿತಿ ತಂದು ಕೊಟ್ರೆ ನಾವು ವೆರಿಫೈ ಮಾಡಿ ಕ್ರಮ ತಗೊಂತೀವಿ.
ಸರ್, ಮಾಹಿತಿ ತಮ್ಮ
ಕೊಟ್ಟಿದಾರೋ ಕೊಟ್ಟಿಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಪ್ರಕಾರ, ಸಮಾಜದ ಪ್ರಕಾರ ಅದು ಕೊಟ್ಟಿ ಅಂತ ಅನ್ನಿಸ್ತಾ ಇಲ್ಲ. ಆ ಕೊಟ್ಟಿ ಅಂತ ನೀವು ದಾಖಲೆ
ಸರ್, ವರ್ಲ್ಡ್ ರಿಟರ್ನ್ ನಮ್ಮ ದಂಡಾಧಿಕಾರಿಗಳಿಗೆ ಲೆಟರ್ ಹಾಕಿದ್ದಾರೆ ಸರ್. ಅವರು AC ಕೋರ್ಟ್ಲಿಂದ ಲೆಟರ್ ಹಾಕಿದ್ದಾರೆ. ಏನಂತೀರಿ, ಇನ್ನೊಮ್ಮೆ ರಿಜೆಕ್ಟ್ ಆಗಿ ರೀವೆರಿಫೈಡ್ ಮಾಡ್ರಿ ಅಂತಂದು ಹಾಕಿದ್ದಾರೆ. ನಾವು ಎಲ್ಲ ದಾಖಲೆಗಳನ್ನು ಕೊಟ್ಟರು ಈ ಥರ ಸಮಸ್ಯೆ ಆಗ್ತೈತೆ, ನಮ್ಗೆ ಅನ್ಯಾಯ ಆಗ್ತೈತೆ ಸರ್ ಇದು ಅವ್ರದ್ದು.
ಅಲ್ಲ, ಒಂದು 2 ನಿಮಿಷ. AC verify ಮಾಡಿ ಯಾವುದು ಅವ್ನಿಗೆ ಅನ್ವಯಿಸ್ತದೆ ಅದು ಕೊಡಿ ಅಂತ ಹೇಳಿದ್ದಾರೆ. ಇನ್ನೊಂದ್ಸಲಿ ಅವ್ನಿಗೆ ಅದನ್ನು ಕೊಡಿ ಅಂತ ಹೇಳಿಲ್ಲ ಅವರು. ಇನ್ನೊಂದ್ಸಲಿ ವೆರಿಫೈ ಮಾಡಿದಾಗ ಅದನ್ನೇ ಕೊಡಕ್ಕೆ ಬರೋದಿಲ್ಲ, ಯಾಕಂದ್ರೆ ಆಲ್ರೆಡಿ ಒಂದ್ಸಲಿ ಕೊಟ್ಟಿದ್ದನ್ನ ವಜಾ ಮಾಡಿದ್ದಾರೆ. ಮತ್ತೆ ಯಾವುದಕ್ಕೆ ಅನ್ವಯಿಸ್ತದೆ ಅದನ್ನು ಕೊಡಿ ಅಂತ ಹೇಳಿದ್ದಾರೆ. ಅದು ಹೇಳಲೇಬೇಕು ಅವರು.
ದಂಡಾಧಿಕಾರಿಗಳು ಆರ್ಡರ್ ರಿಜೆಕ್ಟ್ ಮಾಡಿ AC order ಮಾಡಿ ಕೊಟ್ಟಿದ್ದಾರೆ ಸರ್. ಅವರು AC ಕೋರ್ಟಿಗೆ ಅಪೀಲ್ ಮಾಡಿದ್ದಾರೆ. ಅವರು ಅಪೀಲ್ ಮಾಡಿ ನಾವು ಅಪೀಲ್ ಎರಡು ಸಲ ಅಪೀಲ್ ಮಾಡಿದ್ರು ಸರ್. ಎರಡು ಸಲ ದಾಖಲೆ ಕೊಟ್ಟರು, ಮತ್ತೆ ಎರಡೆರಡು ಮೂರು ಮೂರು ಸಲ ಅಪೀಲ್ ಇದನ್ನು ಮಾಡಿದ್ರೆ ಹೆಂಗೆ ಸರ್?
DC ಮುಂದೆ ತಂದು ಹಾಕಪ್ಪ, DC ಮುಂದೆ ತಂದು ಹಾಕಪ್ಪ.
ಹಾಂ ಸರ್, ಏನು ಸರ್? ಸರಿ, ಓಕೆ ಸರ್.
ಕೆಲವೊಬ್ಬರು ಖುದ್ದು ಗೋವಾಕ ಔಟ್ ಆಫ್ ಸ್ಟೇಟ್ ಹೋಗಿದವರು ಬಹುತೇಕ ನಮ್ಮನ್ನು ಕರ್ಸ್ಕೊಳಕ ಆಯಾ ಸಮಾಜದವರು, ಆಯಾ ಓಣಿಯವರು, ಆಯಾ ಬಂಧುಗಳು ಕರ್ಕೋಬೋದು. ಇವತ್ತು ನಮ್ಮ ಕರ್ನಾಟಕ ಭಾಗದಲ್ಲಿ ಇವತ್ತು ಸಿಟಿಗಳಲ್ಲಿ ಮತ್ತು ದೂರದ ಈ ಮಲೆನಾಡು ಪ್ರದೇಶಗಳಲ್ಲಿ ದುಡಿಯಾಕ ಹೋದವ್ರನ್ನ ಅಲ್ಲೇ ಕನ್ಸಲ್ಟಿಂಗ್ ಮಾಡಿ ಏನಾರು ಅವ್ರಿಗೆ ಎಣ್ಕಿ ಒಳಗೆ ತೊಗೊಳಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲ ಸಮುದಾಯಕ್ಕೂ ಇದು ಅನುಕೂಲ ಆಗ್ತದ ಅಂತ.
ಬೇಕು. ಯಾಕಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳ ಮೀಟಿಂಗ್ ನಿಮ್ಮನ್ನ ಕರೀತಾರೆ, ಜಿಲ್ಲಾಧಿಕಾರಿಗಳು ಬಂದ ಆದೇಶ ತಮಗೆಲ್ಲ ಹೇಳ್ತಾರೆ, ಮುಗಿದೋತು. ನೀವು ನೀಟಾಗಿ ಅದನ್ನ ಆಯಾ ತಾಲೂಕಿಗೆ ಕರೆಕ್ಟಾಗಿ ಮಾಡ್ಬೇಕು ಸರ್. ಯಾಕಂತ ಹೇಳಿದ್ರೆ ನೀವು ಒಳ ಮೀಸಲಾತಿ ಜಾರಿ ಆಗೋದಿನ್ನ 30-40 ವರ್ಷಗಳ ಕಾಲ ಹಿಂಗ ಬಂದೈತೆ ಸರ್, ಬರೀ ಹೋರಾಟ ಮಾಡೋದು, ನಾವು ನಿಮ್ಮನ್ನ ಪ್ರಶ್ನೆ ಕೇಳೋದು, ನೀವು ನಮಗೆ ಉತ್ತರ ಹೇಳೋದು. ಆ ಬುಕ್ಲೆಟ್ನಾಗ ಇರ್ತೈತಿ, ಆ ಕಾಲಮ್ನಾಗ ಇರ್ತೈತಿ, ಆ ಜಾತಿ ಕ್ರಮ ಸಂಖ್ಯೆ 61 ಅಂತ ಬರಿ ಅಂತ ನಾವು ಹೇಳ್ತೀವಿ, ಇಲ್ಲಿ ನಾವು 22 ಬರ್ತೀವಿ ಅಂತ ಅವ್ರ ಇಷ್ಟ ಸರ್ ಸಮಸ್ಯೆ. ಅದಕ್ಕೆ ಈ ಥರ ಸಮಸ್ಯೆ ಆಗ್ಲಾರ್ದಂಗ ಮಾನ್ಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ತಾಲೂಕಾ ಅಧಿಕಾರಿಗಳಿಗೆ, BLOಗಳಿಗೆ ತಾವು ಖುದ್ದಾಗಿ ಸ್ಟ್ರಿಕ್ಟಾಗಿ ಆದೇಶ ಮಾಡಬೇಕು. ಒಂದು ಸಾರಿ ಜಾತಿ ತಪ್ಪಾಗಿ ನಮೂದು ಮಾಡಿಸಿದ್ರೆ ಇನ್ನೊಂದು ಸಾರಿ ನಾವು ಅವ್ರನ್ನ ಹುಡುಕ್ಯಂತ ಹೋಗ್ಬೇಕು. BLOಗಳನ್ನ ಎಲ್ಲ ಒಂದು ಸಿಟಿಯಲ್ಲಿ ಮನೆ ಇರ್ತೈತಿ, ತಪ್ಪಂತ ಬರೆಸ್ಬಿಟ್ಟಿಂತ ಅವರು ಮುಗ್ದ ಹೋಗಿರ್ತೈತಿ, 25 ತಾರೀಕು ಮುಗ್ದ ಹೋಗಿರ್ತೈತೆ ಸರ್. ಅವಾಗ ಹಾಗಾದ್ರೆ ಜಾತಿ ಜನಗಣತಿಗೆ ಅರ್ಥನಾದ್ರೆ ಎಲ್ಲೈತೆ ಹೇಳಿ ಸರ್. ಇನ್ನೂ ಕೂಡ ಇದಕ್ಕೆ ಈಗ 17ನೇ 21ನೇ ತಾರೀಕು ಅಂತ ಸರ್ಕಾರ ಡೇಟ್ ನಿಗದಿ ಮಾಡಿತ್ತು, ಮತ್ತೆ ಹೊಳ್ಳಿ 25ಕ್ಕೆ ಮಾಡೈತಿ. ಮತ್ತೆ ಹೊಳ್ಳಿ ಅದ್ರಾಗ ಉಳಿದಿರೋರು ಭಾಳಷ್ಟು ಅರ್ಧ ಜಾತಿ ಜನಗಣತಿ ಮಾತ್ರ ಆಗುತ್ತಾ ಅನ್ನೋದು ನಮ್ಮ ಭಾವನೆ ಐತೆ ಸರ್, ಸಂಪೂರ್ಣವಾಗಿ ಆಗೋದಿಲ್ಲ ಅಂತೇಳಿ. ಅದಕ್ಕೆ ಆ ಕೊಟ್ಟಿ ಜಾತಿ ಪ್ರಮಾಣ ಪತ್ರ ಕೊಟ್ಟಿರೋರನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಆಯಾ ತಾಲೂಕಿನ ದಂಡಾಧಿಕಾರಿಗಳಿಗೆ ಅವು ಏನದು ಕೊಟ್ಟಿರೋ ತರಿಸ್ಕೊಂಡು ಅದು ಹೌದಾತಂತಂದ್ರೆ ಅದನ್ನ ಕಂಟಿನ್ಯೂ ಇರಲಿ. ಅದು ಅಲ್ಲ ಅನ್ನೋದಾತಂದ್ರೆ ಜಾತಿ ಕಲಿಮ್ನಲ್ಲಿ ಇಲ್ಲ ಅನ್ನೋದ ಪರಿಶಿಷ್ಟ ಜಾತಿ ಕಲಿಮ್ನಲ್ಲಿ ಇಲ್ಲ ಇಲ್ಲ ಅನ್ನೋದಾತಂದ್ರೆ ದಯಮಾಡಿ ಅದನ್ನು ರದ್ದುಪಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಇಷ್ಟೇ.
ಗಣತಿದಾರರಿಗೆ ಕ್ಲಿಯರ್ ಆಗಿ ಡೈರೆಕ್ಷನ್ಸ್ ಕೊಡ್ತೀವಿ. ಇನ್ನೊಂದು, ಈಗ ಆಲ್ರೆಡಿ ರಾಂಗ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ, ಇದನ್ನು ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರದ್ದು ದಾಖಲೆ ಸಹಿತ ಅಥವಾ ಅರ್ಜಿಗಳನ್ನ ನೀವು ಕೊಟ್ಟರೆ ಖಂಡಿತವಾಗ್ಲೂ ಅದನ್ನು ಕನ್ಸಿಡರ್ ಮಾಡಿ ವೆರಿಫೈ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ. ಜಾತಿ ಗಣತಿಗೂ ಜಾತಿ ಸರ್ಟಿಫಿಕೇಟ್ಗೂ ಸಂಬಂಧ ಇಲ್ಲದಿರೋದು ಎರಡು ಬೇರೆ ಬೇರೆ ವಿಚಾರ. ಆದರೆ ಜಾತಿ ಸರ್ಟಿಫಿಕೇಟ್ನ ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.